ನೆಲಮಂಗಲ ನಗರಸಭೆಯಲ್ಲಿ ಎರಡನೇ ವರ್ಷದ ಅದ್ಧೂರಿ ಗಣೇಶ ಪ್ರತಿಷ್ಠಾಪನೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರಸಭೆ ವತಿಯಿಂದ ಎರಡನೇ ವರ್ಷದ ಗಣೇಶೋತ್ಸವವನ್ನು ನಗರಸಭೆ ಆವರಣದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಗಣೇಶ ಮೂರ್ತಿಯ ಪ್ರತಿಷ್ಠಾಪನೆಯೊಂದಿಗೆ ಪ್ರಾರಂಭವಾದ ಈ ಉತ್ಸವವು ನಗರದ ಜನತೆಯನ್ನು ಆಕರ್ಷಿಸಿತು. ಈ ಹಿನ್ನೆಲೆಯಲ್ಲಿ ಗಣೇಶ ವಿಸರ್ಜನೆಯ ಕುರಿತು ನಗರಸಭೆ ಆಯುಕ್ತರಾದ ಗಂಗಾಧರ್ ಅವರು ಸಾರ್ವಜನಿಕರಿಗೆ ವಿವರವಾದ ಮಾಹಿತಿಯನ್ನು ನಮ್ಮ ವಾಹಿನಿ ಮೂಲಕ ನೀಡಿದ್ದಾರೆ. ಗಣೇಶೋತ್ಸವವು ಸಾರ್ವಜನಿಕರ ಸಹಭಾಗಿತ್ವದೊಂದಿಗೆ ಯಶಸ್ವಿಯಾಗಿ ನಡೆಯುತ್ತಿದ್ದು, ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ನೀಡದಂತೆ ಎಲ್ಲರೂ ಸಹಕರಿಸಬೇಕೆಂದು ಆಯುಕ್ತರು ಮನವಿ ಮಾಡಿದರು. ವಿಶೇಷವಾಗಿ ಗಣೇಶ ಮೂರ್ತಿಗಳನ್ನು ಸುರಕ್ಷಿತವಾಗಿ ಮತ್ತು ಪರಿಸರ ಸ್ನೇಹಿಯಾಗಿ ವಿಸರ್ಜಿಸುವ ಬಗ್ಗೆ ಅವರು ಮಹತ್ವದ ಅಂಶಗಳನ್ನು ವಿವರಿಸಿದರು. ನೆಲಮಂಗಲ ನಗರದ ಭಕ್ತನಪಾಳ್ಯ ರಸ್ತೆಯಲ್ಲಿ ಗಣೇಶ ಮೂರ್ತಿಗಳನ್ನು ವಿಸರ್ಜನೆ ಮಾಡಲು ತಾತ್ಕಾಲಿಕ ವಿಸರ್ಜನಾ ಹೊಂಡವನ್ನು ನಿರ್ಮಿಸಲಾಗಿದೆ. ಈ ಹೊಂಡದಲ್ಲಿ ನೆಲಮಂಗಲ ನಗರದ ಜನಗಳು ಗಣೇಶನ ಮೂರ್ತಿಗಳನ್ನು ವಿಸರ್ಜನೆ ಮಾಡಬೇಕೆಂದು ತಿಳಿಸಿದರು.
ನೆಲಮಂಗಲ ನಗರಸಭೆ ವ್ಯಾಪ್ತಿಯ ಎಲ್ಲ ಸರ್ವ ಸಜ್ಜನರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ನಗರಸಭೆ ವತಿಯಿಂದ ಪರಿಸರ ಸ್ನೇಹಿ ಗಣೇಶವನ್ನ ಕೂರಿಸಬೇಕು, ಪರಿಸರಕ್ಕೆ ಹಾನಿಯಾಗದ ರೀತಿಯಲ್ಲಿ ಗಣೇಶನ ವಿಸರ್ಜನೆ ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನ ನಾವು ಈಗಾಗಲೇ ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ಮತ್ತು ಪರಿಸರ ಇಲಾಖೆ ಎಲ್ಲ ಅಧಿಕಾರಿಗಳೊಂದಿಗೆ ತಾಲೂಕಿನ ಎಲ್ಲ ಯುವ ಜನತೆಗೆ ನಾವು ಸಂದೇಶವನ್ನು ಕೊಟ್ಟಿದ್ದೇವೆ. ಅದೇ ರೀತಿ ಈ ಬಾರಿ ಪ್ರತಿ ವರ್ಷದಂತೆ ನಮ್ಮ ನೆಲಮಂಗಲ ನಗರಸಭೆ ವತಿಯಿಂದ ಭಕ್ತನಪಾಳ್ಯ ರಸ್ತೆಯಲ್ಲಿ ಒಂದು ತಾತ್ಕಾಲಿಕ ಕಲ್ಯಾಣಿ ವ್ಯವಸ್ಥೆಯನ್ನ, ಗಣೇಶನನ್ನ ಗಣೇಶ ಮೂರ್ತಿಯನ್ನ ವಿಸರ್ಜನೆ ಮಾಡಲು ವ್ಯವಸ್ಥೆಯನ್ನ ಮಾಡಿದ್ದೇವೆ. ಸುತ್ತಲೂ ನಾವು ಮೂರರಿಂದ ನಾಲ್ಕು ಸಿಸಿ ಕ್ಯಾಮೆರಾದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯಬಾರದು ಅಂತಕ್ಕಂಥ ಒಂದು ಮುನ್ನೆಚ್ಚರಿಕೆಯಿಂದ ಮಾಡಿದ್ದೇವೆ. ಎಲ್ಲರೂ ಸಹ ಸರ್ವ ಸಜ್ಜನರು ಗಣೇಶ ಮತ್ತು ಗೌರಿಯ ಒಂದು ಕೃಪೆಗೆ ಪಾತ್ರರಾಗಿ ತಮಗೆಲ್ಲರಿಗೂ ದೇವರು ಒಳ್ಳೆಯದನ್ನು ಮಾಡಲಿ. ಆದರೆ ಪರಿಸರ ಸ್ನೇಹಿ ಗಣೇಶವನ್ನ ಕೂರಿಸಿ ನಾವೇನು ನಮ್ಮ ನಗರಸಭೆಯ ನಿಯಮಗಳಂತೆ ಎಲ್ಲರೂ ಸಹ ಕಲ್ಯಾಣಿಯಲ್ಲಿಯೇ ನಾವು ತಾತ್ಕಾಲಿಕವಾಗಿ ನಿರ್ಮಿಸಿರುವಂತಹ ಕಲ್ಯಾಣಿಯಲ್ಲಿಯೇ ಗಣೇಶನನ್ನ ಮತ್ತು ಗೌರಿ ಗಣೇಶನನ್ನ ವಿಸರ್ಜನೆ ಮಾಡತಕ್ಕಂಥ ಕಾರ್ಯದಲ್ಲಿ ತೊಡಗಬೇಕು. ನಾವು ಸಹ ನಮ್ಮ ನಗರಸಭೆ ವತಿಯಿಂದ ಎರಡನೇ ವರ್ಷದ ಪರಿಸರ ಸ್ನೇಹಿ ಗಣೇಶವನ್ನ ನಮ್ಮ ನಗರಸಭೆಯ ಒಂದು ನಿಯಮಗಳಿಗೆ ಅನುಗುಣವಾಗಿಯೇ ನಾವು ಕೂರಿಸಿದ್ದೇವೆ. ನಮಗೂ ಇವತ್ತು ಪೂಜಾ ಒಂದು ಕಾರ್ಯದಲ್ಲಿ ನಾವು ತೊಡಗಿಸ್ಕೊಂಡ್ವಿ, ತುಂಬಾ ಖುಷಿ ಆಯಿತು. ಪರಿಸರ ಸ್ನೇಹಿ ಗಣೇಶವನ್ನ ನಿಯಮಾನುಬದ್ಧವಾಗಿ ನಾವು ಕೂರಿಸಿದ್ದೇವೆ. ನಿಮ್ಮ ಜೊತೆಯಲ್ಲಿ ನಾವು ಸಹ ಕಲ್ಯಾಣಿಯಲ್ಲಿ ಗಣೇಶವನ್ನ ಬಿಡುತ್ತೇವೆ. ಇಷ್ಟೇ ಅಲ್ಲದೆ ನಗರಸಭೆಗೆ ಹೊಸದಾಗಿ ಸೇರ್ಪಡೆಗೊಂಡಿರ್ತಕ್ಕಂಥ ಪಂಚಾಯಿತಿ ಪ್ರದೇಶಗಳಲ್ಲಿಯೂ ಗಣೇಶಗಳನ್ನ ಕೂರಿಸಿರ್ತಾರೆ. ಅವರ ಒಂದು ಹಿತದೃಷ್ಟಿಯಿಂದ ನಾವು ಏರಿಯಾಗಳಿಗೆ ಟ್ಯಾಂಕರ್ಗಳನ್ನ ಕಳಿಸ್ತೇವೆ.
Mohammed Aleem, Chamundi news, Nelamangala.